2023-24ನೇ ಸಾಲಿನಲ್ಲಿ 200 ಜನ ಸದಸ್ಯರನ್ನ ಸಂಘಕ್ಕೆ ನೋಂದಾಯಿಸುವ ಮೂಲಕ ಷೇರು ಬಂಡವಾಳವನ್ನ 1 ಲಕ್ಷಗಳಿಗೆ ಹೆಚ್ಚಿಸಿಕೊಳ್ಳುವ ಗುರಿಯನ್ನು ಹೊಂದಲಾಯಿತು.
ಉಳಿತಾಯಗಳು 2 ಲಕ್ಷ, ಗಳಿಸಿರುವುದು 5,56,171. ಕೆಎಸ್ಸಿಎಂಎಫ್ ಕಟ್ಟಡ ವಂತಿಕೆ 5 ಲಕ್ಷ ಮತ್ತು ಅಂದಾಜಿಸಿದ್ದ ಖರ್ಚಿನ ವಿವರಗಳು.
ನಮ್ಮ ತಾಲೂಕು TAPCMS ಅಲ್ಲಿ ಕೆಜಿಎಫ್ ತಾಲೂಕನ್ನು ಒಳಗೊಂಡಂತೆ ಸುಮಾರು 14 ವರ್ಷಗಳ ಕಾಲ ಸತತವಾಗಿ ತಮ್ಮ ಪರಿಶ್ರಮದಿಂದ ಈ ಒಂದು ಸಂಸ್ಥೆಯನ್ನ, ತುಂಬಾ ಪಾತಾಳದಲ್ಲಿರ್ತಕ್ಕಂಥ ಸಂಸ್ಥೆಯನ್ನ ಮೇಲಕ್ಕೆ ತರಲು ಹಗಲಿರುಳು ಶ್ರಮಿಸಿ, ಸ್ವಂತ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿ, ಈಗ ವರ್ಗಾವಣೆ ಪದೋನ್ನತಿ ಹೊಂದಿ ಇಲ್ಲಿಂದ ನಿರ್ಗಮಿಸಿರ್ತಕ್ಕಂಥ ನಮ್ಮ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಮಾನ್ಯ ಜಗದೀಶ್ ರವರಿಗೆ ನಾವು ಆಡಳಿತ ಮಂಡಳಿ ಪರವಾಗಿ ಈಗಾಗಲೇ ಬೀಳ್ಕೊಡುಗೆ ಕೊಟ್ಟಿದ್ದೀವಿ. ಅವರು ಆಡಳಿತ ಮಂಡಳಿ ಅಲ್ಲ, ಸರ್ವ ಸದಸ್ಯರನ್ನು ತಮ್ಮ ಕುಟುಂಬದಂತೆ ನೋಡಿದಂತ ವ್ಯಕ್ತಿ. ಅದರಿಂದ ತಮ್ಮ ಮುಂದುಗಡೆ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು.
14 ವರ್ಷ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ. ತಾವೆಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದೀರಾ. ನಾನು ಒಬ್ಬ ರೈತನ ಮಗನಾಗಿ ಈ ರೈತ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಋಣಿಯಾಗಿರ್ತೇನೆ. ಮತ್ತು ಇಲ್ಲಿ ನಾನು ಕಲಿತಂತ ಏನು ನನಗೆ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ, ಏಕೆಂದ್ರೆ ಈ ಸಂಸ್ಥೆಗೆ 2010ರಂದು ನಾನು ಬಂದಾಗ, 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಏಕೆಂದ್ರೆ ಸರ್ವ ಸದಸ್ಯರ ಸಭೆಗೆ ಒಂದು 30-40 ಜನ ಬರ್ತಾ ಇದ್ರು. ಆದ್ರೆ ಇವತ್ತು ಸುಮಾರು ಜನಗಳು ಬರ್ತಾ ಇದ್ದಾರೆ. ಅಂದ್ರೆ ಸಂಸ್ಥೆ ರೈತರ ಕಡೆಗೆ ಹೋಗ್ತಾ ಇದೆ. ಮತ್ತೆ ತಾವೆಲ್ಲರೂ ಸಹಕಾರವನ್ನು ಕೊಟ್ಟಿದ್ದೀರಾ. 2010ರಿಂದ ಎಲ್ಲಾ ಸದಸ್ಯರು ಏನು 500-600 ಜನ ಸದಸ್ಯರಿದ್ದಂಥವ್ರು ಇವತ್ತು 3,500ದಷ್ಟು ಸದಸ್ಯರು ನಮ್ಮ ಸಂಘದಲ್ಲಿದ್ದಾರೆ. ಅದಕ್ಕೆ ತಾವೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ನನಗೆ ನನ್ನ ಇಲಾಖೆಯ ಕೆಲಸದ ಜೊತೆಗೆ ನನಗೆ ಇಲ್ಲಿ ಕಲ್ತಂತ ಒಂದು ಜವಾಬ್ದಾರಿಗಳಿದೆಯಲ್ಲ, ಅದು ನನಗೆ ಬಹಳ ಮುಂದೆ ನನಗೆ ಹೆಲ್ಪ್ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಮತ್ತೆ 14 ವರ್ಷ ನಾನು ಈ ಸೇವೆಯನ್ನು, ತಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ನಾನು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತೇನೆ.
ಅದೇ ರೀತಿ ಜನೌಷಧಿ ಕೇಂದ್ರಗಳು ಎರಡೂ ಕಡೆ ನಮ್ಮ ಈ ಒಂದು 5 ವರ್ಷದ ಅವಧಿಯಲ್ಲಿ ನಡೆದಿರೋದು, ಅದಕ್ಕೆ ಒಂದಷ್ಟು ಬಂಡವಾಳ ಹಾಕಿದ್ದೀವಿ. ಅದೇ ರೀತಿ ಮುಖ್ಯ ಕಚೇರಿಯಲ್ಲಿ ಒಂದು ಬಾಡಿಗೆ, ಒಂದು 32 ಲಕ್ಷ ಬಾಡಿಗೆ ಬರೋಂಗ್ ಮಾಡಿ, 32,000 ಬಾಡಿಗೆ ಬರೋಂಗ್ ಮಾಡಿ, ಅದಕ್ಕೂ ಸ್ವಲ್ಪ ನವೀಕರಣಕ್ಕೆ ಸ್ವಲ್ಪ ಸ್ವಲ್ಪ ಖರ್ಚಾಗಿದೆ. ಇಲ್ಲದೇ ಇದ್ರೆ ನಮ್ದು 2,90,000 ಚಿಲ್ಲರೆ ಎಲ್ಲ ಲಾಭ ಬರಬೇಕಾಗಿದ್ದು. ಇದಕ್ಕೆಲ್ಲ ಬಂಡವಾಳ ಬಿದ್ದಿರೋದ್ರಿಂದ ಇನ್ನೂ ಸ್ವಲ್ಪ ಬರ್ತಾ ಇತ್ತು. ಇದಕ್ಕೆಲ್ಲ ನಾವು ಸಂಘದಿಂದ ಬಂಡವಾಳ ಹೂಡಿಕೆ ಮಾಡಿದ್ದೀವಿ. ಇದೇ ರೀತಿ ಇನ್ನು ಮುಂದೆ ಇದು ಒಂದು ಇಲ್ಲಿ ಈಗಾಗಲೇ ಮಂಡಿಸಿದ್ದೀರಿ, ನೀವು ಒಪ್ಪಿಗೆ ಕೊಟ್ಟಿದ್ದೀರಿ. ಇದರಲ್ಲಿ ಈ ಬಿಲ್ಡಿಂಗ್ ಹಿಂದ್ಗಡೆ ಇನ್ನೊಂದು ಒಂದು ಮೂರು ಗೋಡೆ ಹಾಕಿದ್ರೆ ಬಿಲ್ಡಿಂಗ್ ಆಗುತ್ತೆ. ಮೇಲೆ ಮೇಲೆ ರೈತ ಭವನ ಕೂಡ ಕಟ್ಟಬೇಕು. ರೈತರಿಗೆ ಏನಾದ್ರು ಕಮ್ಮಿ ಅಮೌಂಟ್ ಅಲ್ಲಿ ರೈತರೇನಾನು ಬಂದು ಇಲ್ಲೆಲ್ಲ ಉಳ್ಕೊಬೇಕಾದ್ರೆ ರೈತ ಭವನ ಕಟ್ಟಬೇಕು ಅಂತ ಇದ್ವಿ. ಮತ್ತೆ ಆಡಳಿತ ಕಚೇರಿನೂ ಇಲ್ಲಿಗೆ ಶಿಫ್ಟ್ ಮಾಡ್ಬೇಕಂತಿದ್ವಿ. ಅಲ್ಲೆಲ್ಲ ಸ್ವಲ್ಪ ಕಮರ್ಷಿಯಲ್ ಅಂದ್ರೆ ವಾಣಿಜ್ಯ ಬಳಕೆಗೆ ಅಲ್ಲಿ ಬಿಟ್ಕೊಟ್ಟು ಆಡಳಿತ ಮಂಡಳಿ ನಡೆಸೋದು, ಗೊಬ್ಬರ ಮಂಡಿನ ಇಲ್ಲಿ ನಡೆಸೋದಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದ್ರದ್ದೊಂದು ಸರ್ಕಾರ ಮಟ್ಟದಲ್ಲಿ ಇದರದ್ದು ಒಪ್ಪಿಗೆ ಕೊಡಬೇಕಾಗಿದೆ ಸರ್ಕಾರ. ಏನಂತಂದ್ರೆ ಇದು 61ರಲ್ಲಿ ಈ ನಮ್ಮ ಅಕ್ಕಿ ಗಿರಣಿ ಇಂಡಸ್ಟ್ರಿಯಲ್ ಕನ್ವರ್ಷನ್ ಆಗಿತ್ತು, ಇಂಡಸ್ಟ್ರಿಯಲ್ ಕನ್ವರ್ಷನ್ ಆಗಿತ್ತು. ಈಗ ವಾಣಿಜ್ಯ ಅಂದ್ರೆ ಇದು ವಾಣಿಜ್ಯ ಅಂದ್ರೆ ಇದು ಗೃಹ ಬಳಕೆಗೆ ಸೇವೆಯನ್ನು ನಿಮ್ಗೆಲ್ಲರೂ ಒದಗಿಸ್ಕೊಡೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ಇಷ್ಟು ಹೇಳಿ ಈ ನಮ್ಮ ಭಾಷಣವನ್ನು ಮುಗಿಸ್ತಾ ಇದ್ದೀವಿ.